ಎಂತ ಅಂತ ಗೊತ್ತಿಲ್ಲ. ಗುಡ್ ಮಾರ್ನಿಂಗ್ ಎಲ್ರಿಗೂ, ಹೇಗಿದ್ದೀರಾ? ಇಲ್ಲಿ ಕನ್ಸ್ಟ್ರಕ್ಷನ್ ವರ್ಕ್ ಆಗ್ತಾ ಉಂಟು, ಹಾಗೆ ತುಂಬ ಸೌಂಡ್ ಆಯಿತಾ, ಅಷ್ಟು ತುಂಬ ಶಬ್ದ ಬರ್ತಾ ಉಂಟು, ಟಕ್ ಟಕ್ ಅಂತ, ಮತ್ತು ತುಂಬ ಡಿಸ್ಟರ್ಬೆನ್ಸ್. ಇದು ಬಿಲ್ಡಿಂಗ್ ಫಿನಿಶ್ ಆಗುವಾಗ ಒಂದು 2 ಇಯರ್ಸ್ ಆದರೂ ತಗೊಳ್ತದೆ. ಮತ್ತು ಬಿಲ್ಡಿಂಗ್ ಆದಮೇಲೆ ನಮಗೆ ನಮ್ಮದು ವ್ಯೂ ಎಲ್ಲ ಹೋಗ್ತದೆ. ಇಲ್ಲಿ ನಾನು ಅಪ್ಪಂ ಮಾಡಲಿಕ್ಕೆ ಅಂತ ರೈಸನ್ನು ಅಂದರೆ ಅಕ್ಕಿಯನ್ನು ನೆನೆಸಿ ಇಟ್ಟಿದ್ದೆ, ಅಂದರೆ ಲಾಸ್ಟ್ ನೈಟ್. ಈಗ ನೋಡಿ ಒಳ್ಳೆ ನೆನೆದಿದೆ ಇದು. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಒಳ್ಳೆ ರುಬ್ಬಬೇಕು, ಅಂದರೆ ಗ್ರೈಂಡ್ ಮಾಡಬೇಕು. ಒಳ್ಳೆ ತಿನ್ ಪೇಸ್ಟ್ ಬರಬೇಕು, ಆಗ ಮಾತ್ರ ಅಪ್ಪಂ ಉಂಟಲ್ಲ ಸಾಫ್ಟಾಗಿ ಟೇಸ್ಟಿಯಾಗಿ ಬರ್ತದೆ. ಮತ್ತು ಅಪ್ಪಂ ಮಾಡೋದು ತುಂಬ ಸುಲಭ ಕೂಡ. ಮತ್ತು ಇದು ಚಿಕನ್ ಕರಿ ಮತ್ತು ಮಟನ್ ಕರಿ ಎಲ್ಲ ಇದ್ದರೆ ತುಂಬ ಟೇಸ್ಟಿಯಾಗಿ ಬರ್ತದೆ ಆಯಿತಾ. ಮತ್ತು ನಿಮ್ಮ ಹತ್ರ ಯಾವ ಕರಿ ಇಲ್ಲದಿದ್ದರೂ ಕೂಡ ಈಗನೇ ತಿನ್ಬೋದು, ತುಂಬ ಟೇಸ್ಟಿ ಆಯಿತಾ. ಇಲ್ಲಿ ನಾನು 1 ಕಪ್ಪಷ್ಟು ಅಂದರೆ 2 ಕಪ್ ರೈಸ್ ಹಾಕಿದ್ದೆ, ಅಕ್ಕಿ ಹಾಕಿದ್ದೆ. ಇದಕ್ಕೆ 1 ಕಪ್ಪಷ್ಟು ನಾನು ತೆಂಗಿನ ತುರಿಯನ್ನು ಹಾಕಿದ್ದೇನೆ. ನಿಮಗೆ ಬೇಕಾದರೆ ತೆಂಗಿನ ತುರಿ ಬದಲಿಗೆ ತೆಂಗಿನ ಹಾಲು ಹಾಕ್ಬೋದು ಫ್ರೆಶ್ ತೆಗೆದು. ಮತ್ತು ನಾನು ಮೊಟ್ಟೆದ್ದು ಬಿಳಿ ಭಾಗವನ್ನು, 2 ಮೊಟ್ಟೆಯ ಬಿಳಿ ಭಾಗವನ್ನು ಹಾಕಿದ್ದೇನೆ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಮತ್ತು ಸ್ವಲ್ಪ ಈಸ್ಟ್, ಕಾಲು ಚಮಚದಷ್ಟು ಈಸ್ಟ್ ಹಾಕಿದ್ದೇನೆ. ಮತ್ತು ರುಚಿ ಬರಲಿಕ್ಕೆ ಸ್ವಲ್ಪ ಸಕ್ಕರೆಯನ್ನು ಹಾಕಬೇಕು. ನಾನು ಇಲ್ಲಿ 3 ಟೀ ಸ್ಪೂನ್ ಅಂದರೆ 3 ಟೀ ಸ್ಪೂನನ್ನು ಸಕ್ಕರೆ ಹಾಕ್ತಾ ಇದ್ದೇನೆ. ಹಾಗೆ ನಿಮಗೆ ರುಚಿಗೆ ಅಂದರೆ ಹೇಳ್ತಾರಲ್ಲ, ರುಚಿ ಬರುವಷ್ಟು ಸಕ್ಕರೆ ಹಾಕಿದರೆ ಸಾಕು, ತುಂಬ ಸ್ವೀಟ್ ಮಾಡಲಿಕ್ಕೆ ಇಲ್ಲ ಇಲ್ಲಿ. ಮತ್ತು ಇದನ್ನು ರುಬ್ಬಬೇಕು, ಒಳ್ಳೆ ರುಬ್ಬಿ ಪೇಸ್ಟ್, ತಿನ್ ಪೇಸ್ಟ್ ಮಾಡಬೇಕು ಇದನ್ನು. ನೋಡಿ ನಾನು ಇದನ್ನು ರುಬ್ಬಿ ತಂದಿದ್ದೇನೆ ನೋಡಿ ಈ ಥರ. ಮತ್ತು ಇದನ್ನು ಈ ಥರ ಹಾಕಿ ಒಂದು 4-5 ಗಂಟೆ ಇಟ್ಟರೆ ಒಳ್ಳೆ ಉಬ್ಬಿ ಬರ್ತದೆ. ಆಗ ಅಪ್ಪಂ ಮಾಡಲಿಕ್ಕೆ ಕೂಡ ತುಂಬ ಸುಲಭ ಮತ್ತು ತುಂಬ ಟೇಸ್ಟಿಯಾಗಿ ಬರ್ತದೆ ಆಯಿತಾ. ಇಲ್ಲಿ ಬ್ಯಾಟರ್ ಅಂದರೆ ಹಿಟ್ಟು ಉಂಟಲ್ಲ, ಹದ ಮಾಡುವಾಗ ನೀರು ಹಾಕಲಿಕ್ಕೆ ಹೋಗಬೇಡಿ, ತೆಂಗಿನ ಹಾಲು ಹಾಕಿ. ನೋಡಿ ನಾನು ಈ ಮಿಕ್ಸಿ ಜಾರಿಗೆ ಸ್ವಲ್ಪ ತೆಂಗಿನ ಹಾಲನ್ನು ಹಾಕಿ ಮತ್ತು ಇದನ್ನು ನೋಡಿ ಸರಿಯಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಈ ರೀತಿ ಇದರ ಇದು ಬರಬೇಕು, ಹಿಟ್ಟು ಈ ರೀತಿ ಬರಬೇಕು. ಮತ್ತು ಒಂದು 4-5 ಗಂಟೆ ಇಟ್ಟರೆ ಒಳ್ಳೆ ಉಬ್ಬಿ ಬರ್ತದೆ. ಈಗ ನೀವು ನೋಡ್ಬೋದು ಒಳ್ಳೆ ಉಬ್ಬಿ ಬಂದಿದೆ ಈಗ, ಅಂದರೆ 4-5 ಗಂಟೆ ಆಯಿತು ಇಟ್ಟು ನಾನು. ಈಗ ಮಧ್ಯಾಹ್ನಕ್ಕೆ ಇದು ರೆಡಿಯಾಗಿದೆ. ಮತ್ತು ನೀವು ನೋಡಿ ಈ ರೀತಿ ಒಳ್ಳೆ ಉಬ್ಬಿದೆ. ಮತ್ತೇನೆಂದರೆ ಇದು ತೆಂಗಿನ ಹಾಲು ಹಾಕುವುದರಿಂದ ಮೊಟ್ಟೆ ಎಲ್ಲ ತುಂಬ ಟೇಸ್ಟಿಯಾಗಿ ಬರ್ತದೆ ಆಯಿತಾ. ಮತ್ತು ಗ್ರೈಂಡ್ ಮಾಡುವಾಗ ನೀರೆಲ್ಲ ಹಾಕಲಿಕ್ಕೆ ಹೋಗ್ಬಾರ್ದು, ತೆಂಗಿನ ಹಾಲಲ್ಲೇ ಅದನ್ನು ಗ್ರೈಂಡ್ ಮಾಡಬೇಕು, ಆಗ ತುಂಬ ಟೇಸ್ಟಿಯಾಗಿ ಬರ್ತದೆ. ಈಗ ನೋಡ್ಬೋದು ನೀವು ಈ ರೀತಿ ನಾನು ಬಿಸಿ ಬಿಸಿ ಕಾವಲಿಗೆ ನೋಡಿ ಹಿಟ್ಟನ್ನು ಹಾಕಿ ಈ ರೀತಿ ರೌಂಡ್ ಶೇಪಲ್ಲಿ ಮಾಡಿದರೆ ಒಳ್ಳೆ ಅಪ್ಪಂ ಬರ್ತದೆ ಆಯಿತಾ. ನೀವೊಮ್ಮೆ ಟ್ರೈ ಮಾಡಿ, ನಿಮಗೆ ಖಂಡಿತ ಇಷ್ಟ ಆಗ್ತದೆ ಈ ರೆಸಿಪಿ.
ಮತ್ತು ಸ್ವಲ್ಪ ತುಪ್ಪವನ್ನು ಇದರ ಮೇಲೆ ಹಾಕಬೇಕು, ಒಳ್ಳೆ ಪರಿಮಳವಾಗಿ. ಮತ್ತು ಈ ಅಪ್ಪಂ ಉಂಟಲ್ಲ, ತುಂಬ ಪರಿಮಳ ಮತ್ತು ತಿನ್ನಲಿಕ್ಕೂ ಕೂಡ ತುಂಬ ಟೇಸ್ಟ್. ಮತ್ತು 2 ಕಪ್ ರೈಸಲ್ಲಿ ನಿಮಗೆ ಒಂದು 30ರಷ್ಟು ಅಪ್ಪಂ ಮಾಡ್ಬೋದು. ಹಾಗೆ ನೋಡಿ ಒಳ್ಳೆಯಾಗಿ ಬಂದಿದೆ. ಮತ್ತು ಹೀಗೇ ತಿನ್ಬೋದು ಇದನ್ನು. ಎಷ್ಟು ಸಾಫ್ಟ್ ನೋಡಿ, ಸಾಫ್ಟಾಗಿ ನೋಡ್ಬೋದು ನೀವು, ಸಾಫ್ಟಾಗಿ ಬಂದಿದೆ, ತುಂಬ ರುಚಿಯಾಗಿದೆ ಆಯಿತಾ. ಹೀಗೆ ಒಮ್ಮೆ ಟ್ರೈ ಮಾಡಿ, ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಈ ರೆಸಿಪಿಗೆ. ಹಾಗೆ ನಂದು ನೋಡಿ ಇಷ್ಟು ಅಪ್ಪಂ ರೆಡಿಯಾಗಿದೆ. ಮತ್ತು ಉಳಿದ ಹಿಟ್ಟನ್ನು ಫ್ರಿಜ್ಜಲ್ಲಿ ಇಟ್ಟರೆ ಯಾವಾಗ ಬೇಕಾದರೂ ಕೂಡ ಮಾಡ್ಬೋದು. ಇಲ್ಲಿ ನೋಡಿ ಸನ್ಸೆಟ್ ಆಗ್ತಾ ಉಂಟು. ಈಗ ಗಂಟೆ ಆಯಿತು 6. ಹಾಗೆ ನಾವು ಬಂದದ್ದು ಶಾರ್ಜಾ ಬೀಚ್. ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ. ಮತ್ತು ಸನ್ಸೆಟ್ ಕೂಡ ನೋಡಲಿಕ್ಕೆ ಹೇಗೆ ಕಾಣ್ತಾ ಉಂಟು.
ನಾ ಈ ಸಂಜೆಗೆ ಆ ಬಾನನು ತಾರೆ ಜೊತೆ ಸೇರಿ ಅಲಂಕರಿಸಲೇ, ನೀ ಮರೆತಿರುವ ಕಥೆಯೊಂದನು ನೆನಪಿನ ಬುತ್ತಿಯಲಿ ಹುಡುಕಿ ಬಿಡಿಸಿ ನಾ ಹೇಳಲೇ. ಗೋಡೆಯ ಮೇಲೆ
Wow, this is a colorful sky. It's so colorful.
ಗುರುತಿನಲಿ ರೇಖೆಗಳು ನೀ ನಡೆವದ.
ಫ್ರೆಂಡ್ಸ್, ಇದು ಕಾಣ್ತಾ ಉಂಟಲ್ಲ, ಇದು ಫಿಲ್ಲಿ ಅಂದರೆ ಚಾಯ್ ಶಾಪ್, ಅಂದರೆ ಟೀ ಶಾಪ್ ಇದು. ಇಲ್ಲಿ ನಾರ್ಮಲ್ ಟೀ ನಮಗೆ ಇಲ್ಲಿ 1 ದಿರಮ್ 2 ದಿರಮ್ಗೆ ಸಿಗುತ್ತೆ ನಾರ್ಮಲ್ ಶಾಪಲ್ಲಿ. ಬಟ್ ಇದು ಈ ಶಾಪಲ್ಲಿ 5ರಿಂದ ಅಂದರೆ 5 ದಿರಮ್ ಯಾ 7 ದಿರಮ್ ಒಂದು ಟೀಯ ಪ್ರೈಸ್. ತುಂಬ ಬೆಸ್ಟ್ ಇದೆ ಅಂತೆ. ನಾನು ಟೀ ಕುಡಿಯುವುದಿಲ್ಲ, ಹಾಗೆ ನನಗೆ ಅದರ ಟೇಸ್ಟ್ ಗೊತ್ತಿಲ್ಲ. ಅಂದರೆ ನನ್ನ ಹಸ್ಬೆಂಡ್ ಮತ್ತು ಕುಡಿದವರು ನನಗೆ ಹೇಳಿದರು ಇದರ ಟೇಸ್ಟ್ ತುಂಬ ಒಳ್ಳೆಯದಿದೆ ಅಂತ. ಮತ್ತು ಯಾರೆಲ್ಲ UAE ಇದ್ದಾರೆ ಅವರಿಗೆ ಇದರ ಟೇಸ್ಟ್ ಗೊತ್ತಿರ್ಬೋದು. ಶಾರ್ಜಾ ಬೀಚ್ ಒಪೋಸಿಟ್ ಒಂದು ಪಾರ್ಕ್ ಇದೆ, ಸಣ್ಣ ಪಾರ್ಕ್ ಇದು. ಅಲ್ಲಿ ಆಡಲಿಕ್ಕೆಲ್ಲ ಇದೆ ಮಕ್ಕಳಿಗೆ.
ತಂಪಾಗಿದೆ, ಬರಿದಾದ ಭುವಿ ಮಧ್ಯೆ ಹಸಿರಾಗಿದೆ, ಗೂಡ ಬಿಡಲು ಹಕ್ಕಿಯು ಹಾತೊರೆದಿದೆ.
ಇಲ್ಲಿ ನೋಡಿ ಪಾರ್ಕಲ್ಲಿ ಗಿಡ ಹಾಕಿದ್ದಾರೆ. ಇದು ಕನ್ನಡದಲ್ಲಿ ಎಂತ ಹೇಳ್ತಾರೆ? ಹಾಂ, ಡೇಸಿಯಾ ಎಂತದ. ಇಲ್ಲಿ ಒಂದು ಮೊಗ್ಗೆ ಆಗಿದೆ ನೋಡಿ ಇಲ್ಲಿ. ಇದರ ಹೆಸರು ಎಂತ ಅಂತ ಗೊತ್ತಿಲ್ಲ. ಇಲ್ಲಿ 2 ಆಗಿದೆ ಮೊಗ್ಗು.
ನೋಡಿ, ಅಲ್ಲಿ ಕೂಡ ಉಂಟು ತುಂಬ ಅಲ್ಲ. ಫ್ರೆಂಡ್ಸ್, ಈ ಪಾರ್ಕ್ ಹತ್ರನೇ ಒಂದು ರೆಸ್ಟೋರೆಂಟ್ ಇದೆ. ಶವರ್ಮ ಮತ್ತು ಪಿಜ್ಜಾ ಉಂಟಲ್ಲ, ಇಲ್ಲಿ ಒಳ್ಳೆ ಸಿಗುತ್ತೆ ಆಯಿತಾ, ತುಂಬ ಟೇಸ್ಟಿ ಇದು.
Just ಮಾತ್ ಮಾತಲ್ಲಿ.
ನಿಮಗೆ ನನ್ನ ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye, take care.